ನಾರಾಯಣಪುರ ಜಲಾಶಯದಿಂದ ಕೃಷ್ಣಾ ನದಿಗೆ ಹದಿನಾರು ಕ್ರಸ್ಟ್ ಗೇಟ್ಗಳ ಮೂಲಕ ನೀರು ಹರಿಸಲಾಗುತ್ತಿದೆ. ಇದರಿಂದಾಗಿ ಕೃಷ್ಣಾ ನದಿ ಪಾತ್ರದ ಲಿಂಗಸಗೂರು, ದೇವದುರ್ಗ, ರಾಯಚೂರು ತಾಲೂಕಿನ ಎಪ್ಪತ್ತೆರಡು ಗ್ರಾಮಗಳಿಗೆ ಪ್ರವಾಹ ಭೀತಿ ಎದುರಾಗಿದ್ದು, ಜನ ಜಾನುವಾರುಗಳು ನದಿ ತೀರಕ್ಕೆ ತೆರಳದಂತೆ ಜಿಲ್ಲಾಡಳಿತ ಸೂಚಿಸಿದೆ. ಇಂದು ಬೆಳಗ್ಗೆ ಜಲಾಶಯದಿಂದ ಅರವತ್ತೈದು ಸಾವಿರ ಲಕ್ಷ ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಗಿದೆ. ಇದರ ಪರಿಣಾಮ ದೇವದುರ್ಗ ತಾಲೂಕಿನ ಹೂವಿನ ಹೆಡಗಿ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದ್ದು, ಸಂಚಾರ ನಿರ್ಬಂಧಿಸಲಾಗಿದೆ.
ಪ್ರಸ್ತುತ ಕೃಷ್ಣಾ ನದಿ ಅಚ್ಚುಕಟ್ಟು ಪ್ರದೇಶದಲ್ಲಿ ದಿನೇ ದಿನೇ ಭಾರಿ ಮಳೆಯಾಗುತ್ತಿರುವುದರಿಂದ ನಾರಾಯಣಪುರ ಜಲಾಶಯ ಮಟ್ಟ ದಿನೇ ದಿನೇ ಏರುತ್ತಿರುವುದರಿಂದ.
ಇಂದು ಕಾಡ್ಲೂರು ಗ್ರಾಮದ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಆಲ್ಮಟ್ಟಿ ಜಲಾಶಯದಿಂದ ಕೃಷ್ಣಾ ನದಿಗೆ ಇಂದು ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ನೀರು ಹರಿದು ಬಿಡಲಾಗುತ್ತಿದೆ.
ಕೃಷ್ಣಾ ನದಿ ಪಾತ್ರದಲ್ಲಿ ಮೂರು ತಾಲೂಕು ಬರುತ್ತೆ, ರಾಯಚೂರು, ದೇವದುರ್ಗ, ಲಿಂಗಸುಗೂರು.
ಈ ಕುರಿತು ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ, ಜಲಾಶಯದಿಂದ ಕೃಷ್ಣಾ ನದಿಗೆ ನೀರು ಬಿಡಲಾಗಿದೆ. ಜನರಿಗೆ ಜಾಗೃತಿಯನ್ನು ಈಗಲೇ ಮೂಡಿಸಲಾಗಿದೆ.
ಸೊ ಈ ಮೂರು ತಾಲೂಕಲ್ಲಿ ನದಿ ಪಾತ್ರದಲ್ಲಿ ಮತ್ತು ಏನಾದರೂ ಜಾಸ್ತಿ ನೀರು ಬಂದರೆ ಅಫೆಕ್ಟ್ ಆಗೋದು ಟೋಟಲ್ ಎಪ್ಪತ್ತೆರಡು ಗ್ರಾಮಗಳ ಸಂಖ್ಯೆ.
ಜೊತೆಗೆ ಸುರಕ್ಷತಾ ಪ್ರದೇಶಕ್ಕೆ ತೆರಳುವಂತೆ ತಿಳಿಸಲಾಗಿದೆ. ಪ್ರವಾಹದ ಪರಿಸ್ಥಿತಿ ಎದುರಾದರೆ ಅದನ್ನು ನಿಭಾಯಿಸಲು ತಾಲೂಕಿಗೆ ಒಬ್ಬರಂತೆ ನೋಡಲ್ ಅಧಿಕಾರಿಗಳನ್ನು ನೇಮಿಸಲಾಗಿದೆ ಎಂದರು.
ಸೊ ಈ ಎಪ್ಪತ್ತೆರಡು ಗ್ರಾಮಗಳಿಗೂ ನಾವೆಲ್ಲ ಅಲರ್ಟ್ ಮಾಡಿದ್ದೀವಿ. ಅಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ನೋಡಲ್ ಆಫೀಸರ್ನ ಅಪಾಯಿಂಟ್ ಮಾಡಿದ್ದೀವಿ. ಆಮೇಲೆ ನಮ್ಮ ಉಪವಿಭಾಗ ಅಸಿಸ್ಟೆಂಟ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ರೀಸೆಂಟಾಗಿಯೂ ನಾವು ಮೀಟಿಂಗ್ ಮಾಡಿದ್ದೀವಿ. ಸೊ ಯಾವುದೇ ಕಾರಣಕ್ಕೂ ನದಿ ಪಾತ್ರಕ್ಕೆ ಹೋಗಬಾರ್ದು, ನದಿ ಹತ್ತಿರ ಹೋಗಿ ಈಜಾಡೋದು ಅಥವಾ ಕ್ರಾಸ್ ಮಾಡೋಕ್ಕೆ ನೋಡೋದು, ಆಮೇಲೆ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ ಹೋಗೋದು, ಆಮೇಲೆ ಜಾನುವಾರುಗಳ್ನೆಲ್ಲ ಕರ್ಕೊಂಡು ಹೋಗೋದು, ಅದು ಮಾಡಬಾರ್ದು. ಸೊ ಎಲ್ಲರೂ ಸುರಕ್ಷತೆಯಿಂದ ಇರಬೇಕು. ನದಿ ಪಾತ್ರ ಏನು ಎಪ್ಪತ್ತೆರಡು ಗ್ರಾಮ ಇದೆ, ಇಲ್ಲಿ ಏನಾದರೂ ತುಂಬ ಮಳೆ ಬಂದರೆ, ಆಮೇಲೆ ಆ ಮನೆಗಳೆಲ್ಲ ಏನಾದರೂ ಮುಳುಗಡೆ ಆದರೆ ನಾವು ಪರಿಹಾರ ಕೇಂದ್ರ, ಗಂಜಿ ಕೇಂದ್ರನ್ನೆಲ್ಲ ಐಡೆಂಟಿಫೈ ಮಾಡಿದ್ದೀವಿ. ಮತ್ತು ಎನಿ ಇಮ್ಮಿಡಿಯೇಟಾಗಿ ಅದನ್ನ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ಎಲ್ಲ ರೀತಿ ನಾವು ವ್ಯವಸ್ಥೆ ತೊಗೊಂಡಿದ್ದೀವಿ.